ಇಲ್ಲ, ನಾನು ತಮಗೆ ಮುನ್ನ ತಮ್ಮ ಇದಕ್ಕೆ ಮುಂದಿನ ಒಂದು ಕ್ವಶನ್ಗೆ ಹೇಳ್ಬಿಡ್ತೀನಿ. ಐ ಆ, ಮಾನ್ಯ ಉಚ್ಚ ನ್ಯಾಯಾಲಯ ರಮೇಶ್ ಕುಮಾರ್ ಅವರನ್ನು ಖರೀದಿದಾರರು ಅಂತ ಪರಿಗಣಿಸಿದೆ ಅಂತ ತಾವು ಹೇಳ್ತಿ ಅವ್ರು ಹೇಳಿದ್ರು ಅಂತ ತಾವು ಹೇಳ್ತೀರಿ. ಉಚ್ಚ ನ್ಯಾಯಾಲಯ ರಮೇಶ್ ಕುಮಾರ್ ಅವರನ್ನು ಖರೀದಿದಾರರು ಅಂತ ಪರಿಗಣಿಸಿಲ್ಲ. ಉಚ್ಚ ನ್ಯಾಯ
ಹೃದಯ ರೋಗ ಮತ್ತು ಹೃದಯ ಶಸ್ತ್ರಚಿಕಿತ್ಸೆ, ವ್ಯಾಸ್ಕುಲರ್ ಶಸ್ತ್ರಚಿಕಿತ್ಸೆ, ಸಮಗ್ರ ಹೃದಯ ಆರೈಕೆ ಸೇವೆಗಳಿಗಾಗಿ ನಿಮ್ಮ ವಿಶ್ವಾಸಾರ್ಹ R L Jalappa Narayana Heart Centre, S D U M C campus, Tamaka, Kolar. ಒಂದು ಎಂಟು ಸೊನ್ನೆ ಸೊನ್ನೆ ಮೂರು ಸೊನ್ನೆ ಒಂಬತ್ತು ಸೊನ್ನೆ ಮೂರು ಸೊನ್ನೆ ಒಂಬತ್ತು.
ನ್ಯಾಯಾಲಯ ರಮೇಶ್ ಕುಮಾರ್ ಅವರನ್ನು ಪಿಟಿಷನರ್ ಅಂತಾನೆ ಹೇಳಿದೆ. ಹೈಕೋರ್ಟ್ ಹೇಳಿರೋದು ಸ- ಅರಣ್ಯ ಜಮೀನನ್ನು ಫಸ್ಟು ಅವರ ಗಡಿ ಗುರುತಿಸಿ, ತದನಂತರ ರಮೇಶ್ ಕುಮಾರ್ ಅವರು ನಾನು ಖರೀದಿ ಮಾಡಿದ್ದೀನಿ ಅಂತ ಏನು ಹೇಳ್ತಿದಾರಲ್ಲ, ಆ ಜಮೀನುಗಳು ಆ, ಅರಣ್ಯ ಗಡಿಯ ಒಳಗಡೆ ಇದೆಯಾ ಅಥವಾ ಅರಣ್ಯ ಗಡಿಯಿಂದ ಹೊರಗಡೆ ಇದೆಯಾ ಅನ್ನೋದನ್ನು ಪರಿಶೀಲಿಸಿ ಕ್ರಮ ಜರುಗಿಸಿ ಅಂತ ಹೇಳಿದೆ ಹೊರತುನು ರಮೇಶ್ ಕುಮಾರ್ ಅವರನ್ನು ಹೈಕೋರ್ಟು ಜಮೀನು ಖರೀದಿದಾರರು ಅಂತ ಎಲ್ಲೂ ಹೇಳಿಲ್ಲ.
ಒತ್ತುವರಿದಾರ ಅಂತ ಏನಾರು ಹೇಳಿದೆ ಸರ್?
ಒತ್ತುವರಿದಾರರು ಅಂತಾನು ಹೇಳಿಲ್ಲ. ಆ ಒತ್ತುವರಿನ ಫಸ್ಟು ಅರಣ್ಯ ಗ- ಜಮೀನಿನ ಗಳ- ಗಡಿ ಏನಿದೆ ಅದನ್ನು ಗುರುತಿಸಿ, ಅದರೊಳಗಡೆ ರಮೇಶ್ ಕುಮಾರ್ ಅವ್ರ ಜಮೀನು ಒತ್ತುವರಿ ಇದೆಯಾ ಇಲ್ಲ ಅಂತ ಪರಿಶೀಲಿಸಿ ಕ್ರಮ ಜರುಗಿಸಿ ಅಂತ ಹೇಳಿದೆ.
ಅರಣ್ಯ ಅರಣ್ಯ ಇಲಾಖೆ ಅರಣ್ಯ ಇಲಾಖೆಯವ್ರು ಹೇಳಿರೋದು ಒತ್ತುವರಿದಾರರು ಅಂತ ಹೇಳಿ.
ಆಯ್ತಾ? ಈಗ ಒಂದು ನಿಮಿಷ, ಒಂದು ನಿಮಿಷ.
ಅದ್ ಹೇಳಿ.
ಈಗ ಡಿ ಸಿ ಸಾಹೇಬರ ಸಾವಿರದ ಒಂಬೈನೂರ ತೊಂಬತ್ತಾರು ತೊಂಬತ್ತೇಳರ ಸರ್ಕ್ಯುಲರ್ ಪ್ರಕಾರ ಇನ್ನೂರ ಏಳು ಎಕರೆ ಜಮೀನು ಸರ್ವೆ ನಂಬರ್ ಎರಡರಲ್ಲಿ ಇರೋದ್ರಿಂದ ಅಲ್ಲಿ ಒಟ್ಟು ಇರೋದೇ ಎರಡು ಸಾವಿರ ಇನ್ನೂರ ನಲವತ್ತೇಳು ಎಕರೆ. ಇನ್ನೂರ ನಲವತ್ತೇಳು ಎಕರೆಯಲ್ಲಿ ನಲವತ್ತು ಎಕರೆ ಸಾರ್ವಜನಿಕ ಉದ್ದೇಶಕ್ಕಾಗಿ ಬದಿ ಬದಿಗರಿಸಿದ್ದಾರೆ. ಇನ್ನೂರ ಏಳು ಎಕರೆ ಅಷ್ಟೇ ಇರೋದು ಜಮೀನು. ಅಷ್ಟು ಜಮೀನು ಅರಣ್ಯ ಇಲಾಖೆಗೆ ಡಿ ಸಿ ಅವರು ತೊಂಬತ್ತಾರು ತೊಂಬತ್ತೇಳರಲ್ಲಿ ಕೊಟ್ಟ ಮೇಲೆ ಅದರಲ್ಲಿ ಯಾರು ಕೂತಿದ್ರು ಒತ್ತುವರಿದಾರರೇ ಅವರು.
ಅಲ್ಲ, ಅರಣ್ಯ ಅರಣ್ಯ ಇಲಾಖೆ ಪ್ರಕಾರ.
ಅದಕ್ಕೇನು ಸ ಅದೇ ಅದಕ್ಕೇನು ಸಪ್ರೇಟಾಗಿ ಯಾರು ಹೇಳ್ಬೇಕಾದಿಲ್ಲ. ಒಳಗಡೆ ಯಾರು ಕೂತಿದ್ರು ಒತ್ತುವರಿದಾರರೇ ಅವರು. ಯಾಕೆ ಸಪೋರ್ಟ್ ಮಾಡ್ತಿದ್ದಾರೆ ಅಂತಂದರೆ, ನಮ್ಮ ನಿಲುವು ನಾವು ಹೇಳ್ತೀವಿ ಕೇಳಿ. ಅಕ್ಟೋಬರ್ ಆ, ಯಾ- ಆ, ಅಕ್ಟೋಬರ್ ಇಪ್ಪತ್ತೆಂಟರಂದು ಆ, ಅರಣ್ಯ ಇಲಾಖೆಯವರು ಅರಣ್ಯ ಇಲಾಖೆಯವರು ಚೀಫ್ ಸೆಕ್ರೆಟರಿಯವರ ಡೈರೆಕ್ಷನ್ ಮೇಲೆ ನವೆಂಬರ್ ಆರಕ್ಕೆ ಸರ್ವೆ ಡೇಟನ್ನು ಫಿಕ್ಸ್ ಮಾಡಿದರು. ನವೆಂಬರ್ ಅಕ್ಟೋಬರ್ ಮೂವತ್ತಕ್ಕೆ ಬಂದಂಥ ಅರಣ್ಯ ಸಾರಿ ರೆವಿನ್ಯೂ ಮಿನಿಸ್ಟ್ರು ಬಂದು ತಾವೆಲ್ಲ ಕೇಳಿದಾಗ ಏನು ಹೇಳಿದ್ರು ಅಂತಂದರೆ, ನ್ಯಾಯ ಅನ್ನೋದು ಸಾಮಾನ್ಯ ಜನರಿಗೂ ಆ, ಇದೇನೋ ಬಲಾಢ್ರಿಗೆಲ್ಲ ಒಂದೇ. ಆದರೆ ಇದಕ್ಕೆ ಮೊದಲು ಒಂದು ಸರ್ವೆ ಆಗಿದೆಯಲ್ಲ ರಮೇಶ್ ಕುಮಾರ್ ಅವ್ರ ವಿಚಾರದಲ್ಲಿ ಅನ್ನೋ ಮಾತು ಎತ್ತಿದ್ರು. ಸರ್ವೆ ಆಗಿದ್ರೆ ಎರಡು ಸಾವಿರದ ಹದಿನಾಲ್ಕರಿಂದ ಇದುವರೆಗೂ ಯಾಕೆ ಸುಮ್ಮನೆ ಕೂತಿದ್ರು ಇಪ್ ಹದ್ನ ಹನ್ನೊಂದು ಹನ್ನೊಂದು ವರ್ಷ? ಒಂದು. ಎರಡನೇದು, ಸರ್ವೆ ಸ ನವೆಂಬರ್ ಆರಕ್ಕೆ ಸರ್ವೆ ಏನು ಫಿಕ್ಸ್ ಆಗಿತ್ತಲ್ಲ, ಅದನ್ನು ಮುಂದೂಡಿ ಆವತ್ತು ನವೆಂಬರ್ ಆರನೇ ತಾರೀಕು ಇದೇ ಜಿಲ್ಲಾಧಿಕಾರಿಗಳನ್ನು, ಅಕ್ರಮ್ ಪಾಷಾ ಅವರನ್ನು ಮತ್ತು ಇವರು ನಮ್ಮ ಡಿ ಸಿ ಎಫ್ ಅವರನ್ನು ಕರೆಸಿ, ರೆವಿನ್ಯೂ ಮಿನಿಸ್ಟರ್ ಆದವರು ಅವ್ರ ಅವ್ರ ಆಫೀಸಲ್ಲಿ ರೀಜನಲ್ ಪ್ರಾದೇಶಿಕ ರೀಜನಲ್ ಕಮಿಷನರ್ ಜೊತೆಗೆ ಅವರಿಬ್ಬರನ್ನು ಕರೆದು ಸಭೆ ಮಾಡಿದ್ರು. ಅದರ ವಿಡಿಯೋ ರೆಕಾರ್ಡ್ಸ್ ನಮ್ಮ ಹತ್ರ ಇದೆ. ಅವತ್ತೇನು ನಡೀತು ಅಂತಂದು ನಮ್ಮ ಹತ್ರ ಇದೆ. ಅವರ ಒಂದು ರೆವಿನ್ಯೂ ಮಿನಿಸ್ಟರ್ ಅದ ಪ್ರಭಾವ ರೀಜನಲ್ ಕಮಿಷನರ್ ಮೇಲೆ ಪದೇ ಪದೇ ಇದೆ. ಅದಿಲ್ಲದೇ ಇದ್ದಿದ್ರೆ ರೆವಿನ್ಯೂ ಕಮಿಷನರ್ಗೆ ಈ ವಿಚಾರದಲ್ಲಿ ತಲೆ ಹಾಕುವಂಥ ಅವಶ್ಯಕತೆನೇ ಇರಲಿಲ್ಲ.
ಅಂದ್ರೆ ಸರ್ಕಾರ ರಮೇಶ್ ಕುಮಾರ್ ಬೆನ್ನಿಗೆ ನಿಂತಿದೆ.
ಸರ್ಕಾರ ಅಂತಲ್ಲ, ಸರ್ಕಾರದಲ್ಲಿರ್ತಕ್ಕಂಥ ಕೆಲವರು
ಅಲ್ಲ ಸರ್, ಒಬ್ಬ ಡಿ ಸಿ ಅವರು ಇದು ಸರ್ಕಾರಿ ಗೋಮಾಳ ಅಂತ ಅಷ್ಟು ಖಡಕ್ಕಾಗಿ ಹೇಳ್ಬೇಕಾದ್ರೆ ಅವ್ರಿಗೆ ಗೊತ್ತಿರಲ್ವ ಸರ್, ಏನು ಮುಂದೆ ಲೋಪ ದೋಷ ಆಗುತ್ತೆ, ಮುಂದೆ ಸಮಸ್ಯೆ ಆಗುತ್ತೆ ಅಂತ ಗೊತ್ತಿರಲ್ವ ಅವರು?
ಸರ್ ಕೋರ್ಟಲ್ಲಿ ಅದೇ
ಕೋರ್ಟಲ್ಲಿರೋ ವಿಚಾರ ಬೇರೆ
ಕೋರ್ಟ್ ವಿಚಾರ ಅವರಿಗೆ ಅವರ ಹುದ್ದೆಗೆ ಧಕ್ಕೆ ಬರುತ್ತಿಲ್ಲ ಅಲ್ಲಿ.
ಅದೇ ನಮ್ಮ ಪ್ರಶ್ನೆ. ಈ ಇವತ್ತು ನಾವಿಲ್ಲಿಗೆ ಬರ್ಲಿಕ್ಕೆ ಕಾರಣ ಅದೇ ಪ್ರಶ್ನೆ. ಯಾಕೆಂತಂದರೆ ತೊಂಬತ್ತಾರು ತೊಂಬತ್ತೇಳು ವರ್ಷ ಡೇಟ್ ಬಂದ್ಬಿಟ್ಟು ಎಂಟು ಫೆಬ್ರವರಿ ಸಾವಿರದ ಒಂಬೈನೂರ ತೊಂಬತ್ತೇಳರಂದು ಜಿಲ್ಲಾಧಿಕಾರಿಗಳು ಸುತ್ತೋಲೆ ಹೊರಡಿಸಿ ಸರ್ವೆ ಹೊಸಗುಡ್ಡೆ ಸರ್ವೆ ನಂಬರ್ ಎರಡರಲ್ಲಿರ್ತಕ್ಕಂಥ ನೂರು ಇನ್ನೂರು ಏಳು ಎಕರೆ ಜಮೀನನ್ನು ಇಂಡೀಕರಣ ಮಾಡಿ ಅರಣ್ಯ ಇಲಾಖೆಗೆ ಕೊಟ್ಟ ಮೇಲೆ ಅದರಲ್ಲಿ ಏನು ಮೆನ್ಷನ್ ಮಾಡಿದ್ದಾರೆ, ಸರ್ಕಾರಿ ಖರಾಬು ಪ್ಲಾಂಟೇಶನ್ ಅಂತ ಹೇಳ್ಬಿಟ್ಟು ಅರಣ್ಯ ಇಲಾಖೆಗೆ ವರ್ಗಾವಣೆ ಆಗಿದೆ ಜಮೀನು. ಅದಾದ ಮೇಲೇ ಇವತ್ತು ಜಿಲ್ಲಾಧಿಕಾರಿಗಳು ಇದು ಸರ್ಕಾರಿ ಗೋಮಾಳ ಅಂತ ಹೇಳ್ತಾರೆ ಅಂತಂದರೆ ಯಾವ ಕಾರಣಕ್ಕೆ ಹೇಳ್ತಾರೆ ಅವರು? ಯಾಕೆ ಹೇಳ್ತಾರೆ?
ಅಲ್ಲ, ಅವ್ರ ಮೇಲೆ ಒತ್ತಡ ಇದ್ರು ಅವರಿಗೆ ಕಾನೂನು ಗೊತ್ತಿರಲ್ವ ಸರ್? ಅದು ಅವ್ರು ಯಾಕೆ ಹೇಳ್ತಾರೆ ಅದನ್ನ?
ಅದು ನೀವು ಅದು ನೀವು ಕೇಳಬೇಕು.
ಅಲ್ಲ. ಅದನ್ನ ನೀವು ಎಲ್ಲಿ ಯಾವ ವೇದಿಕೆಯಲ್ಲಿ ಪ್ರಶ್ನೆ ಮಾಡ್ತೀರಿ? ಜಿಲ್ಲಾಧಿಕಾರಿಗಳ ನಡವಳಿಕೆ ಆಗಲ್ಲ ಸರ್.
ಇವರು ಅವರನ್ನೇ ಪ್ರಶ್ನೆ ಮಾಡೋಣ ಅಂತ ಬಂತೀವಿ ನಾವು.
ನೆಕ್ಸ್ಟ್ ಕೋರ್ಟಲ್ಲಿ ಇದೆಯಲ್ಲ, ಜಿಲ್ಲಾಧಿಕಾರಿಗಳನ್ನ ಕೋರ್ಟ್ಗೆ ಎಳೆಯುವಂತ ಅವಕಾಶಗಳು ಇದೆಯಲ್ಲ ಸರ್ ನೀವು.
ಇಲ್ಲ ಇಲ್ಲ ನಾವು ನಾವು ಸಿ ಎಸ್ ಹತ್ರನೂ ಕೊಟ್ಟಿದ್ದೀವಿ ಕಂಪ್ಲೇಂಟ್, ಇದು ರೆವಿನ್ಯೂ ಪ್ರಿನ್ಸಿಪಲ್ ಸೆಕ್ರೆಟರಿ ರೆವಿನ್ಯೂ ಅವ್ರ ಹತ್ರನೂ ಕೊಟ್ಟಿದ್ದೀವಿ, ಅವ್ರ ಹತ್ರ ಈ ಪ್ರಶ್ನೆ ಎತ್ತಿದ್ದೀವಿ, ಇವ್ರ ಹತ್ರನೂ.
ಅಲ್ಲ, ಅವ್ರಿಗೇನೋ ಪ್ರೂವ್ ಮಾಡಕ್ಕೆ ಅಷ್ಟು ಡಾಕ್ಯುಮೆಂಟ್ ಇರ್ಬೋದು ಅಂತ ಅದನ್ನ
ಸರ್
ಅದು ಹೆಂಗಿರೋಕ್ಕಾಗ್ತದೆ ಈ ಡಾಕ್ಯುಮೆಂಟ್ಸ್?
ಸರ್ಕಾರಿ ಗೋಮಾಳ ಅಂತ ಹೇಳಿ.
ಇವತ್ತು ನೆನ್ನೆ ನಾವು ಆ ಪಾಣಿ ತಗೊಂಡಿರೋದು ನೆನ್ನೆಲ್ಲ ಮೊನ್ನೆ ನಾಲ್ಕು ದಿವಸದಲ್ಲಿ, ನಾಲ್ಕು ನಾಲ್ಕು ದಿವಸದಲ್ಲಿ ಆ ಪಾಣಿ ತಗೊಂಡಿರೋದು, ಹಿಂದಿಂದಲ್ಲ.
ಅಲ್ಲ, ಅಷ್ಟು ಧೈರ್ಯವಾಗಿ ಅಷ್ಟು ಕಾನೂನುಬದ್ಧವಾಗಿ ಅವರು ಮಾತಾಡ್ಬೇಕಾದ್ರೆ ಅವರಿಗೆ ಡಾಕ್ಯುಮೆಂಟ್ ಇದ್ರೆ ಮಾತಾಡಿರ್ತಾರೆ.
ಇಲ್ಲ, ಅವರಷ್ಟು ಧೈರ್ಯವಾಗಿ ಮಾತಾಡ್ತಾ ಇಲ್ಲ. ನೀವು ಮೊನ್ನೆ ಪತ್ರಿಕಾ ಹೇಳಿಕೆಯಲ್ಲಿ ನೋಡಿದರೆ ಪಕ್ಕದಲ್ಲಿರ್ತಕ್ಕಂಥ ಡಿ ಸಿ ಎಫ್ ಅವರು ಕ್ವಶನ್ ಎತ್ತೋ ಅಷ್ಟೊತ್ತಿಗೆ ಇವ್ರು ಸುಮ್ಮನೆ ಆಗ್ಬಿಟ್ರು, ಉಸಿರೆತ್ತಲಿಲ್ಲ ಇವರು.
ಸರ್ ಈಗ ಈಗ ಸರ್ ಈಗ ಇಷ್ಟೆಲ್ಲ ಆಗಿದೆಯಲ್ಲ, ವರದಿ ಏನಾಗ್ಬೋದು ಅಂತ ನಿಮಗೆ ಅನಿಸ್ತಾ ಇದೆ ಸರ್?
ಹ್ಞೂ ವರದಿ ಯಾವ್ರು ಏನು ತೊಂದರೆ ಮಾಡಲಿಕ್ಕೆ ಯಾವ ಕಾರಣಕ್ಕೂ ಆಗೋದಿಲ್ಲ. ಯಾಕೆಂತಂದ್ರೆ ಅವ್ರಿಗೆ ಗೊತ್ತಿದೆ, ಏನೋ ತೊಂದರೆ ಮಾಡಿದ್ರೆ ಇದು ಹೈಕೋರ್ಟಲ್ಲಿದೆ, ನಾವು ಸುಮ್ಮನೆ ಇವರು ಸಾರ್ವಜನಿಕರು. ಇದುವರೆಗೂ ಏನಿತ್ತಂತಂದರೆ ರಮೇಶ್ ಕುಮಾರ್ ಮತ್ತು ಅರಣ್ಯ ಇಲಾಖೆ ಮಧ್ಯೆ ಮಾತ್ರ ಇತ್ತು ಇದು. ಅವರು ಅವರನ್ನು ಬೆದರಿಸಿ ಸುಮ್ಮನೆ ಕೂರಿಸ್ತಿದ್ರು. ಈಗ ಕೆ ವಿ ಶಿವಾರೆಡ್ಡಿಯವರು ಇದರಲ್ಲಿ ಈ ಸೆಂಟ್ರಲ್ ಗೌರ್ಮೆಂಟ್ ಮುಖಾಂತರ ಇಂಪ್ಲೀಡ್ ಆಗಿರೋದ್ರಿಂದ ಇದು ಇವತ್ತು ಸಾರ್ವಜನಿಕರು ಮತ್ತು ಅರಣ್ಯ ಇಲಾಖೆ ಮಧ್ಯೆ ಇದೆ,
ಇದು ಫಾರೆಸ್ಟ್ ಸರ್ವೆ ಆಫ್ ಇಂಡಿಯಾಗೆ ಬರ್ದಿದ್ದೀವಿ.
ಸಾರ್ವಜನಿಕರು ಮತ್ತು ಅರಣ್ಯ ಇಲಾಖೆ ಮಧ್ಯೆ ಇದೆ ಇವತ್ತು. ಯಾಕೆಂತಂದರೆ ನೋಡಿ, ಎರಡು ಸಾವಿರ ಸುಮಾರು ಎರಡು ಸಾವಿರ ಎಕರೆ ಜಮೀನುಗಳನ್ನು ಶ್ರೀನಿವಾಸಪುರ ತಾಲೂಕಲ್ಲಿ ರೈತರನ್ನು ಒಕ್ಕಲೆಬ್ಬಿಸಿದ್ರು. ಅವ್ರ ಹತ್ರ ಎಲ್ಲ ಡಾಕ್ಯುಮೆಂಟ್ಗಳಿತ್ತು. ಏನಿತ್ತು? ಸಾಗುವಳಿ ಚೀಟಿ ಇತ್ತು, ಇದು ಮ್ಯುಟೇಷನ್ ಇತ್ತು, ಪಾಣಿ ಇತ್ತು, ಖಾತಾ ಇತ್ತು, ಕಂದಾಯ ಇತ್ತು, ಎಲ್ಲ ಇತ್ತು. ಆದ್ರೂ ಎರಡು ಸಾವಿರ ಎಕರೆ ರಾತ್ರೋರಾತ್ರಿ ಅವರನ್ನು ಒಡೆದ ಎತ್ತಾಕಿದ್ರಲ್ಲ, ಆವತ್ತು ಅವ್ರಿಗೆ ಯಾವುದು ಈ ದಾಖಲೆಗಳನ್ನು ಡಿ ಸಿ ಅವ್ರು ಕೇಳಲಿಲ್ವಾ?
ಸರ್ಕಾರ ಅವ್ರಿಗೆ ಸಹಾಯ ಮಾಡಕ್ಕೆ.
ಯಾಕೆ ಕೇಳಲಿಲ್ಲ?
ಅಲ್ಲ, ಈಗ ಜಂಟಿ ಸಹಿ ಮಾಡಿ ಕಳಿಸಿದ್ರೆ ಇನ್ಕ್ಲೂಡಿಂಗ್ ಡಿ ಸಿ ಎಫ್ ಮತ್ತೆ ಡಿ ಸಿ ಮತ್ತೆ ಡಿ ಡಿ ಎಲ್ ಕಳಿಸಿದಾಗ ಅವಾಗ ಯಾವ ರೀತಿ ಮಾನ್ಯ ಅದಕ್ಕೆ ಮಾನ್ಯತೆ ಸಿಗುತ್ತಲ್ಲ ಕಾನೂನು.
ಹೌದು, ಅವ್ರ ಮೇಲೆ
ಅಂದ್ರೆ ಅವ್ರು ಏನು ರಿಪೋರ್ಟ್ ಕೊಟ್ಟಿರ್ತಾರೆ ಅದ್ರ ಪ್ರಕಾರ ಕೋರ್ಟ್ ಕೇಳುತ್ತೆ.
ನೋಡಿ, ಅಲ್ಲಲ್ಲ ನೋಡಿ, ಒಂದಂತೂ ಸತ್ಯ ಹೇಳ್ತೀನಿ ನಾನು.
ಜಾ- ದಾಖಲೆಗಳ ಪ್ರಕಾರ ದಾಖಲೆಗಳ ಪ್ರಕಾರ ಸರ್ವೆ ನಂಬರ್ ಒಂದರಲ್ಲಿ ಮುನ್ನೂರ ಹದಿನೈದು ಎಕರೆ, ಸರ್ವೆ ನಂಬರ್ ಎರಡರಲ್ಲಿ ಇನ್ನೂರ ಏಳು ಎಕರೆ ಜಮೀನು ಗುರುತಿಸದೇ ಇದ್ದರೆ ಯಾವ ಕಾರಣಕ್ಕೂ ಈ ಜಂಟಿ ಸರ್ವೆಗೆ ಮಾನ್ಯ ಸಿಗು ಮಾನ್ಯತೆ ಸಿಗೋದಿಲ್ಲ. ಇದು ಸರ್ವೆ ಅಥವಾ ನೋ ಸರ್ವೆ.